ನೋಡುವ ಏನಾಗ್ತದೆ ಅಂತ.
ನಮಸ್ತೆ, ಇದು ಮದಿರಾ ಬಾರ್ ಅಂಡ್ ರೆಸ್ಟೋರೆಂಟ್ನ ಓನರ್.
ನಮಸ್ತೆ. ನಾನೇ. ನೀವ್ಯಾರು?
ಅಲ್ಲಿ ನಾನಿಲ್ಲಿ ಪಕ್ಕದ ಬಾರ್ ಅಂಡ್ ರೆಸ್ಟೋರೆಂಟಲ್ಲಿ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾ ಇದ್ದೆ.
ಓಕೆ.
ನಿಮ್ಮ ಗಂಡ ಅಲ್ಲಿ ಊಟಕ್ಕೆ ಬರ್ತಾ ಇದ್ರು. ಆಗ ನನ್ನ ಅಲ್ಲಿ ಮ್ಯಾನೇಜರ್ ನನ್ನ ಸ್ಕಿಲ್, ಆಮೇಲೆ ಬೇರೆ ಬೇರೆ ನನ್ನ ಹೊಸ ಹೊಸ ಐಡಿಯಾ ನೋಡಿ ಅವ್ರು ಹೇಳ್ತಾ ಇದ್ರು, ಒಂದು ವೇಳೆ ನೀವು ಇಲ್ಲಿಂದ ಕೆಲಸ ಬಿಡುದಾದ್ರೆ ಡೈರೆಕ್ಟ್ ನಮ್ಮ ಬಾರಲ್ಲಿ ಮ್ಯಾನೇಜರ್ ಆಗಿ ಜಾಯಿನ್ ಆಗಿ ಅಂತ.
ಹಾ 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 ಹೌದಾ?
ಹಾಗೆ ಬಂದದ್ದು. ಈಗ ಅವ್ರು ತೀರೋಗಿದ್ದಾರೆ, ಅದು ಗ್ಯಾರಂಟಿ ಅಲ್ಲ.
ಹೌದೌದು, ಅವ್ರು ತೀರಿ ಹೋಗಿದ್ದಾರೆ, ಕನ್ಫರ್ಮು.
ಅವರು ನನಗೆ ಮೊದಲು ಹೇಳಿದ್ರು, ಒಂದು ವೇಳೆ ಇಲ್ಲಿ ಬಂದು ಸೇರಿದರೆ ನಿಮಗೆ ತಿಂಗಳಿಗೆ 50,000 ಕೊಡ್ತೇನೆ ಅಂತ.
ಹಾ, 50,000? ಅಲ್ಲ, 50,000 ಸಂಬಳ ಇದ್ದವರು ಅಲ್ಲಿ ಯಾಕೆ ಕೆಲಸ ಬಿಟ್ಟದ್ದು?
ಅಲ್ಲಿ ತುಂಬ ಚೊರೆ ಮಾರವರು. ಯಾಕಂದ್ರೆ ಅವ್ರದ್ದು ಸಣ್ಣದೊಂದು ಬಾರ್ ಅಂಡ್ ರೆಸ್ಟೋರೆಂಟ್ ಇದ್ದದನ್ನು ದೊಡ್ಡ ಬಾರ್ ಅಂಡ್ ರೆಸ್ಟೋರೆಂಟ್ ಆಗುವಾಗ ಐಡಿಯಾ ಕೊಟ್ಟದ್ದು ನಾನು.
ಓಹೋ ಹೋ ಹೋ,
ಈ ಬಾರ್ ಕ್ಷೇತ್ರದಲ್ಲಿ ಒಂದು ಚೈನ್ ಸಿಸ್ಟಮ್ ಲಾಂಚ್ ಮಾಡಿದವನೇ ನಾನು.
ಚೈನಾ? ನನ್ನ ಚೈನ್ ಕೊಡುದಿಲ್ಲ.
ಆ ಬೈಕಲ್ಲಿ ಬಂದು ಚೈನ್ ಕಿತ್ಕೊಂಡು ಹೋಗುವ ಆ ಸ್ಕೀಮ್ ಅಲ್ಲ ನಮ್ಮದು.
ಮತ್ತೆ
ಈ ಬಾರಲ್ಲಿ ಮೆಂಬರ್ಶಿಪ್ ಸ್ಕೀಮ್. ಈಗ ಬೆಳಿಗ್ಗೆ 9 ಗಂಟೆಗೆ ಬಂದು ಯಾರಾದರೂ ಒಂದು 30 ಹಾಕಿ ಮೆಂಬರ್ ಆಗಬೇಕು.
ಮೆಂಬರ್? ಹಾ ಹಾ, 30
ಅದರ ಕೆಳಗೆ ಅವರು ಸಂಜೆ ಒಳಗೆ 30 30 30 ಹಾಕೋ 3 ಮೆಂಬರ್ ಮಾಡಬೇಕು.
3.
ಆಗೊಂದು 60 ಮೇಲಿನವ್ರಿಗೆ ಹೋಗುತ್ತೆ.
ಹಾ
ಆ ಕೆಳಗಿದ್ದು 30 3 3 ಜನ 30 30 30 30 30 30 30 30 30 3 3 ಮೆಂಬರ್ ಮಾಡಬೇಕು.
ಹಾ
ಆಗ 360 ಮೇಲೆ ಹೋಗುತ್ತೆ.
ಹಾ
ಮೇಲಿನವ್ರಿಗೆ ಏನು ಕೆಲಸ ಇಲ್ಲ, ಬಂದ 60ಕ್ಕೆ ನೀರು ಹಾಕಿ ಕುಡಿಯುವುದು ಅಷ್ಟೇ ಕೆಲಸ.
ಹಾ
ಆ ಟಾಪಲ್ಲಿರುವ ಜನದ ಕೆಳಗೆ 20 ಮೆಂಬರ್ ಆದ ತಕ್ಷಣ ಅವನಿಗೊಂದು ಫುಲ್ ಬಾಟ್ಲಿ ಫ್ರೀ.
ಹಾ ಹಾ. ಅಲ್ಲ, ಅದು ಫುಲ್ ವಾಟರ್ ಫ್ರೀ ಕೊಟ್ರೆ ನಮಗೆ ಲಾಸ್ ಆಗುದಿಲ್ವಾ?
ಈಗ ಫಸ್ಟಿನವನು 60 60 ಬಂದಾಗ ಈ ಸೈಡ್ ಈ ಸೈಡ್ ಎಲ್ಲ ಹೋಗ್ತಿದ್ದಲ್ಲ, ಈಗ ಕೊನೆಗೆ ಅವನು ಎಲ್ಲಿದ್ದಾನೆ ನೋಡಿ.
ಹೌದು. 30 30 30 ಯಪ್ಪ, ಎಲ್ಲಿದ್ದಾನ?
ಅಲ್ಲ, ಕುಡಿಯದ ನಿಮ್ಗೇನೆ ಅವನು ಎಲ್ಲಿದ್ದಾನೆ ಅಂತ ಗೊತ್ತಾಗ್ತಿಲ್ಲ. ಇನ್ನು ಟೈಟ್ ಆದ ಅವರಿಗೆ ಅಂದಾಜು ಆಗ್ತದೆ ಎಲ್ಲಿದ್ದಾರೆ ಅಂತ ಹೇಳಿ. ಅವರಿಗೆ ನಮ್ಗೆ ನಮ್ದು ಸ್ಕೀಮ್ ಅಚೀವ್ ಆಗಿದೆ ಇಲ್ಲ ಏನು ಗೊತ್ತೇ ಆಗೋದಿಲ್ಲ.
ಹೌದಾ?
ಆಗ ನಮ್ಗೆ ಫುಲ್ ಬಾಟ್ಲಿ ಉಳಿತದೆ.
ಹಾ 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 ಹಾ, ನಿಮ್ಮ ಐಡಿಯಾ ಎಲ್ಲ ಕೇಳುವಾಗ ನನಗೆ ನೀವು ಮ್ಯಾನೇಜರ್ ಆಗ್ಬೋದು ಅಂತ ಆಗ್ತದೆ.
ಹೌದಾ?
ಹೌದು.
ಆದ್ರೆ ಒಂದು, ನಾನು ಮ್ಯಾನೇಜರ್ ಆಗಿ ಕೆಲಸ ಮಾಡ್ಬೇಕಾದ್ರೆ ನನ್ನ ಅಂಡರಲ್ಲಿ ಕೆಲಸ ಮಾಡೋರು ಅಷ್ಟೇ ಚಾಕಚಕ್ಯತೆ, ಭಯಂಕರ ಇಂಪ್ರೂವ್ಮೆಂಟ್ ಇರುವವರು ಬೇಕು ನನಗೆ.
ಹೌದಾ?
ಜನ ಇದಾರ?
ಹೌದಪ್ಪ. ಆದ್ರೆ ಒಂದು ವಿಷಯ, ಈ ಬಾರ್ ಬಂದಿದ್ದ ಟೈಮಲ್ಲಿ ಎಲ್ಲರೂ ಕೆಲಸ ಬಿಟ್ಟು ಹೋಗಿದ್ದಾರೆ.
ಹೌದಾ?
ಆದ್ರೆ ಒಬ್ಬ ಮಾತ್ರ ಪ್ರಾಮಾಣಿಕ ಉಂಟಲ್ಲ, ಸಂಬಳ ಕೊಡದಿದ್ರು ಇನ್ನೂ ಸಹ ಕೆಲಸದಲ್ಲಿ ಇದ್ದಾನೆ.
ಅಲ್ಲ, ಸಂಬಳ ಕೊಡದಿದ್ರು ಕೆಲಸ ಮಾಡುವಂತ ಬೋಳಿ ಮಗ ಯಾರು ಮಾರ ಅವನು ಇದಾನ?
ಒಬ್ಬ ಇದ್ದಾನೆ, ನಿಲ್ಲು ಕರಿತೇನೆ. ಸತೀಶ, ಓ ಸತೀಶ.
ಅಮ್ಮ ಕರೆದ್ರಮ್ಮ?
ಓ ಹೌದು ನೋಡು, ನಮ್ಮ ಬಾರಿಗೆ ಹೊಸ ಕೆಲಸದವ.
ಅಮ್ಮ, ನಿಮ್ಮ ಯಜಮಾನರು ನಮ್ಮ ದನಿ ತೀರಿ ಹೋಗುವಾಗ ಯಾವಾಗ್ಲೂ ಒಂದು ಮಾತು ಹೇಳ್ತಿದ್ರು, ತರ್ಷ ನಾನು ಕಣ್ಣು ಮುಚ್ಚಿದ್ರೊಳಗೆ ನಿನ್ನನ್ನೊಂದು ಟೈ ಹಾಕಿ ಮ್ಯಾನೇಜರ್ ಆಗಿ ನೋಡ್ಬೇಕಂತ. ಆ ದಿನ ಇವತ್ತು ಕೂಡಿ ಬಂತು. ನನ್ನ ಕೈ ಅಡಿಯಲ್ಲಿ ಅವ ವೇಟರ್ ಆಗ್ಬೋದು, ನನ್ನ ಶರ್ಟ್ ಅನ್ನು ಅವನಿಗೆ ಕೊಡ್ತಾ ಇದ್ದಾನೆ, ಹಿಡ್ಕೊಳ.
ಏನು ಶರ್ಟ್ ಬಿಟ್ಲಿಕ್ಕೆ ಏನು ಚರ್ಮ ಟೆಸ್ಟ್ ಡಾಕ್ಟರ್ ಬಂದಿದ್ದಾರೆ ಅಲ್ಲಿ? ನಾನೇ ಮ್ಯಾನೇಜರ್, ನೀನೇ ವೇಟ್ರಿ.
ಅಮ್ಮ, ಈಗ ಈಗ ಕೆಲಸ ಕೇಳ್ಕೊಂಡು ಬಂದವನು ಇವ ಮ್ಯಾನೇಜರ್. ಅವನಿಗೆ ಹೇಳಿ ನಮ್ದು ಒಂದೇ ಬಿಸ್ನೆಸ್ ಅಲ್ಲ, ಅವನಿಗೆ ಹೇಳಿ ಅವನಿಗೆ.
ಹೌದೌದು, ನಮ್ಮದು ಬೇರೆ ಬೇರೆ ಬಿಸ್ನೆಸ್ ಉಂಟು.
ಈ ಬಾರ್ನವ್ರದ್ದು ಬೇರೆ ಬೇರೆ ಬಿಸ್ನೆಸ್ ಏನಿದೆ ರೀ ನಿಮ್ದು?
ನಮ್ಮದಿ ಬಾರಿನ ಪಕ್ಕದಲ್ಲಿ ಒಂದು ಬ್ಯೂಟಿ ಪಾರ್ಲರ್ ಉಂಟು.
ಬಾರ್ಗೂ ಬ್ಯೂಟಿ ಪಾರ್ಲರ್ಗೂ ಏನ್ ಲಿಂಕ್ ಆಗುತ್ತೆ?
ಬಾರಿಗೂ ಬ್ಯೂಟಿ ಪಾರ್ಲರ್ಗೂ ಏನು ಲಿಂಕ್ ಆಗ್ತದೆ ಅಂತ ಗೊತ್ತಿಲ್ಲ, ನಮ್ದಕ್ಕೆ ಕರೆಕ್ಟ್ ಮ್ಯಾಚ್ ಆಗ್ತದೆ. ಇವತ್ತಿನ ದಿನದಲ್ಲಿ ಒಬ್ಬ ಗಂಡನಾದವ ಬಾರಿಗೆ ಕುಡಿಲಿಕ್ಕೆ ಹೋಗ್ಬೇಕಾದ್ರೆ ಹೆಂಡತಿ ಹತ್ರ ಸುಳ್ಳು ಹೇಳಿ ಕಣ್ ತಪ್ಪಿಸಿ ಅಲ್ಲಿ ಇಲ್ಲಿ ಕದ್ಕೊಂಡು ಹೋಗ್ಬೇಕು. ನಮ್ಮ ಬಾರಿಗೆ ಬರುವಾಗ ಹಾಗೆಲ್ಲ, ಮನೆಯಲ್ಲಿ ಹೆಂಡತಿಯನ್ನು ಕರ್ಕೊಂಡೇ ಸೀದಾ ಬಾರಿಗೆ ಬರುದು. ಹೆಂಡತಿಯನ್ನು ಬ್ಯೂಟಿ ಪಾರ್ಲರ್ ಬಿಡುದು, ಗಂಡ ಬಾರಲ್ಲಿ ಕುತ್ಕೊಳ್ಳು. ಗಂಡನದು 4 ಕ್ವಾರ್ಟರ್ ಕುಡ್ದಾಗುವವರೆಗೆ ಹೆಂಡತಿದ್ದು ಒಂದ್ ಸೈಡ್ ಐಬ್ರೋ ಶೇಪ್ ಮುಗಿಯುವುದು. ಭಯಂಕರ ಕ್ಲಿಕ್ ಗೊತ್ತುಂಟು ಅದು ಬಿಸ್ನೆಸ್.
ಮೊದ್ಲೆಲ್ಲ ನಮ್ಮ ಬಾರಿಗೆ ವಾರದ 3 ದಿನ ಜನ ಬರ್ತಾ ಇದ್ದದ್ದು, ಆದ್ರೆ ಈಗ ವಾರದ 6 ದಿನ ಸಹ ಫುಲ್ ಕಸ್ಟಮರ್.
ಹೌದೌದು.
ಹೆಂಡತಿಯರೆಲ್ಲ ಗಂಡಂದಿರಿಗೆ ಕೂತು ಸಾಯ್ಲಿಕ್ಕೆ ಬಿಡುದಿಲ್ಲ, ಬಾರಿಗೆ ಹೋಗುವ ಬಾರಿಗೆ ಹೋಗುವ ಅಂತ.
ನಿಮ್ಮ ಈ ಲಪಡಬಾಜಿಯಲ್ಲಿ ಈಗ ಮಕ್ಕಳಿಗೆ ತಂದೆ ತಾಯಿದು ಪರಿಚಯ ಆಗ್ತಾ ಇರಲಿಲ್ಲ.
ಹೇಗೆ?
ಯಾಕಂದ್ರೆ ಗಂಡನ ಮುಖ ನಿಮ್ಮ ಬಾರಲ್ಲಿ ಕುಡಿದು ಡಲ್ ಆಗಿರ್ತದೆ, ಹೆಂಡತಿ ಮುಖ ನೀವು ಬ್ಯೂಟಿ ಪಾರ್ಲರ್ ಅಲ್ಲಿ ಅಗಾಡಿ ತೆಗ್ದಿರ್ತೀರ.
ಹಾಗೆ ಅಂತ ಇಲ್ಲಪ್ಪ. ಅಲ್ಲ, ನನಗೊಂದು ಕೇಳುದು, ನಂಗೆ ಇನ್ನು ಸ್ವಲ್ಪ ಕೆಲವು ಹೊಸ ಹೊಸ ಬಿಸ್ನೆಸ್ ಮಾಡ್ಲಿಕ್ಕೆ ಉಂಟು.
ಹಾ
ನಿನ್ನ ಹತ್ರ ಒಂದು ಹೊಸ ಹೊಸ ಐಡಿಯಾ ಏನಾದ್ರು ಉಂಟಾ?
ಅಮ್ಮ, ಈಗ ಕೆಲಸ ಕೇಳ್ಕೊಂಡು ಬಂದವನ ಹತ್ರ ಹೊಸ ಹೊಸ ಬಿಸ್ನೆಸ್ ಐಡಿಯಾ ಕೇಳುದ? ನನ್ನ ಹತ್ರ ಕೇಳಿ. ನಾನು ನಿಮ್ಮ ಗಂಡ, ನಮ್ಮ ದನಿ ಹತ್ರ ನಾವು ನಾಯಿ ನಾಯಿ ದುಡ್ದಾಗೆ ದುಡ್ತಾ ಇದ್ದೆ. ನನ್ನ ಹತ್ರ ಕೇಳಿ ಹೊಸ ಐಡಿಯಾ.
ಆಯ್ತು ಮೇಡಮ್, ನಾಯಿ ದುಡ್ದಾಗೆ ದುಡ್ದ ನಾಯಿ ಹತ್ರನೇ ಕೇಳಿ.
ಅದು ಬೇಡ, ಅದು ಬೇಡ, ನಾನು ಕೆಲಸದ ನಾನು ಹೇಳ್ತೇನಮ್ಮ.
ಹಾ ಆಯ್ತು ಆಯ್ತು ಆಯ್ತು.
ಆಯ್ತು,
ಈಗ ಬೆಸ್ಟ್ ಬಿಸ್ನೆಸ್ ಅಂದ್ರೆ, ಒಳ್ಳೆ ಪ್ರಾಫಿಟ್ ಬಿಸ್ನೆಸ್ ಅಂದ್ರೆ, ನಾವು ಇಲ್ಲೇ ಒಂದು ಧಾರವಾಡದ ಇಲ್ಲಿ ಒಳಗೆ ಒಂದು ಸರ್ವಿಸ್ ರೋಡ್ ಅಲ್ಲಿ ಒಂದು ಟೋಲ್ ಗೇಟ್ ಹಾಕು, ಒಳ್ಳೆ ಇನ್ಕಮ್.
ಒಳಗೆ ಟೋಲ್ ಗೇಟಾ?
ಅಣ್ಣ, ಟೋಲ್ ಗೇಟ್ ಹಾಕ್ಲಿಕ್ಕೆ ಏನು ಖರ್ಚಿಲ್ವಾ?
ಎಂತ ಕರ್ಮ ಮಾತಾಡ್ದ, ಟೋಲ್ ಗೇಟ್ ಹಾಕ್ಲಿಕ್ಕೆ ಎಂತ ಖರ್ಚಿಟ್ಟು ಮಾರ. ಒಂದು 4 ಕಂಬ ಹಾಕುದು, ಒಂದು ಸೀಮೆ ಕೋಲು ಕಟ್ಟುದು, ಗಾಡಿ ಬರ್ತದೆ, ಹಣ ತಗೊಳ್ಳುದು, ಚೀಟಿ ಹರಿಯುದು, ಸೀಮೆ ಕೋಲು ಎತ್ತುದು, ಗಾಡಿ ಬರ್ತದೆ, ಹಣ ತಗೊಳ್ಳುದು, ಚೀಟಿ ಹರಿಯುದು, ಸೀಮೆ ಕೋಲು ಎತ್ತುದು, ಒಳ್ಳೆ ಇನ್ಕಮ್.
ಏನು ಗಾಡಿ ಬರ್ತದೆ, ಸೀಟ್ ಹರಿಯುದು, ಸೀಮೆಗೊಲೆ ಎತ್ತುದು. ಎಲ್ಲಿ ನಿನ್ನ ಅಪ್ಪಂದು ರೋಡ? ನಿನ್ನನ್ನು ಈ ಹೆಂಗಸನ್ನು ಒದ್ದು ಒಳಗಾಗ್ತಾರೆ ಪೊಲೀಸರು.
ಹೌದಿಲ್ವಾ?
ಆಗುದಿಲ್ಲ ಅದು. ನೋಡಿ, ಇಂಥ ಒಂದು ಲೋ ಕ್ಲಾಸ್ ಜನರ ಹತ್ರ ನೀವು ಐಡಿಯಾ ಕೇಳಿದ್ರೆ ಇಂಥದ್ದೇ ಐಡಿಯಾಗಳು ಬರುತ್ತೆ. ಈಗ ನಮ್ದೊಂದು ಹೋಟೆಲ್ ಮ್ಯಾನೇಜ್ ಮಾಡಿದ ಒಂದು ಎಜುಕೇಟೆಡ್ ನನ್ನ ಹತ್ರ ಕೇಳಿ, ಯಾವತ್ತು ನಾವು ಬಿಸ್ನೆಸ್ ಮಾಡುವಾಗ ಏನು ಬೇಕು, ಅದಕ್ಕೆ ಕಾಂಪಿಟೇಷನ್ ಇರಬಾರ್ದು, ಅಂಥ ಬಿಸ್ನೆಸ್ ಹುಡುಕ್ಬೇಕು.
ನಿನ್ನ ಹತ್ರ
ನಾನು ಹೇಳೋ ಪ್ರಕಾರ ಆದರೆ ನಾವು ಈ ಸರ್ತಿ ಲೋನ್ ಮಾಡಿ ಆನೆ ತಗೊಳ್ಳುವ.
ಆನೆ ತಗೊಳ್ಳೋದು. ಅವನ ಹತ್ರ ಕೇಳಿ, ಆನೆ ಹತ್ರ ಎಂತ ಲಾಭ ಉಂಟು ಕೇಳಿ. ಎಂತ
ಆನೆಯಲ್ಲಿ ಎಂತ ಲಾಭ ಉಂಟು?
ಆನೆಯಲ್ಲಿ ಎಂತ ಲಾಭ ಉಂಟು? ನಾವು ಆನೆ ಪರ್ಚೇಸ್ ಮಾಡಿದ ಮೇಲೆ ಎಲ್ಲ ಪ್ರೊಸೆಷನ್ ಮೆರವಣಿಗೆಗೆಲ್ಲ ನಮ್ಮ ಆನೆ ಬಾಡಿಗೆ ಕೊಡುದು.
ನಮ್ಮದೇ
ನಮ್ಮ ಆನೆ ಈ ಮೆರವಣಿಗೆ ಹೋಗಿ ಹೂವೆಲ್ಲ ಬಿಸಾಡ್ತದೆ. ಆಗ ಆನೆಯಲ್ಲಿ ನಮಗೆ ಎಲ್ಲ ಬಾಡಿಗೆ ಸಿಗ್ತದೆ.
ಬಾಡಿಗೆ.
ಮತ್ತೆ ಆನೆದು ಬಾಲೆದು ಕೂದಲಲ್ಲಿ ನಮಗೆ ಈ ರಿಂಗ್ ಮಾಡ್ಬೋದು, ಆಮೇಲೆ ಚೈನ್ ಎಲ್ಲ ಮಾಡ್ಬೋದು. ಅದಕ್ಕೆ ಸ್ವಲ್ಪ ತೆಂಗಿನ ಎಣ್ಣೆ ಎಲ್ಲ ಹಚ್ಚಿದ್ರೆ ಅದು ಕೂದಲು ರಪ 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 ದೊಡ್ಡ ರಪ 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 ಕಾಸಾಗುತ್ತೆ. ಮತ್ತೆ ಆನೆದು ಲದ್ದಿ ಸೆಗಣಿ ಇದೆಯಲ್ಲ, ಅದಕ್ಕೆ ಸ್ವಲ್ಪ ಸೆಂಟೆಲ್ಲ ಹಾಕಿದ್ರೆ ಅಗರಬತ್ತಿ ಎಲ್ಲ ಮಾಡ್ಬೋದು.
ಓ
ಮತ್ತೆ ಆನೆದು ಮೂತ್ರ
ಮೂತ್ರ.
ಆನೆಯನ್ನೊಂದು ನೆಮ್ಮದಿಯಲ್ಲಿ ಮೂತ್ರ ಮಾಡ್ಲಿಕ್ಕಾದ್ರೂ ಬಿಡು ಮಾರ. ಆನೆಯಲ್ಲಿ ಏನೆಲ್ಲ ಆಗ್ತದೆ ಅದೆಲ್ಲ ಮಾಡಿಬಿಟ್ಟವ ಅವ. ಇಷ್ಟೆಲ್ಲ ಮಾಡ್ದಾದ್ರೆ ಎಷ್ಟು ಪ್ರಾಫಿಟ್ ಉಂಟಂತ ಕೇಳಿ.
ಹೌದು ಹೌದೌದು, ಎಷ್ಟು ಪ್ರಾಫಿಟ್ ಉಂಟು, ಎಷ್ಟು
ಎಷ್ಟು ಪ್ರಾಫಿಟ್? ಪ್ರಾಫಿಟ್
ಪ್ರಾಫಿಟ್ ನೋಡಿ, 50,000ಕ್ಕೆ ಮೋಸ ಇಲ್ಲ,
ಉಳಿತದೆ? 50 ಉಳಿತದಂತೆ.
50 ಮೋಸ ಇಲ್ವಾ?
25 ಕನ್ಫರ್ಮ್,
25 ಕನ್ಫರ್ಮಾ?
5 ಗ್ಯಾರಂಟಿ.
50ರಲ್ಲಿದ್ದವ 5ಕ್ಕೆ ಬಂದ. ಆನೆಗೆ ಖರ್ಚಿಲ್ವಾ ಕೇಳಿ, ತಿನ್ಲಿಕ್ಕೆ ಖರ್ಚಿಲ್ವಾ?
ಇಲ್ಲವ ಆನೆಗೆ?
ಆನೆಗೆ ಎಂತ ಖರ್ಚುಂಟು ಎಕ್ಸ್ಟ್ರಾ? ಈಗ ನಾವು ಊಟ ಮಾಡುವಾಗ ಸ್ವಲ್ಪ ಅನ್ನ ಹುರಿದ್ರೆ ಅದಕ್ಕೆ ಮೀನಿದ ಸಾರೆಲ್ಲ ಹಾಕಿ ಹಿಂಗೆ ರೌಂಡ್ ಮಾಡಿ ಉಂಡೆನಿಗೆ ಆನೆಗೆ ಬಿಸಾಡೋದು. ಆನೆ ಬರ್ತದೆ, ಕುಟು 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 ತಿನ್ಸಿದ ಹೋಗ್ತದೆ.
ನಾವು ಊಟ ಮಾಡುವಾಗ ಅನ್ನದಲ್ಲಿ ಸ್ವಲ್ಪ ಮೀನ್ಸಾರಿಗೆ ಉಂಡೆ ಮಾಡಿ ಆನೆಗೆ, ಆನೆ ಬಂದು ಕುಟು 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 ಸಿಗ್ತದೆ.
ಉಂಡೆ ಮಾಡಿ
ನಾವು ಸಾಕುದು ಆನೆಯ ಕೋಳಿ ಅಂತ ಕೇಳಿ ಮಾರ. ಯಾರಾದ್ರೂ ಗೊತ್ತಿದ್ದಾರೆ ಕೇಳಿ ಮಾರ, ಅವನ ಹಣೆ ಬರ ಕರ್ಮ ಅವನು ಮಾತಾಡೋದು.
ನೋಡಿ ನೋಡಿ ಮೇಡಮ್, ಇಂಥ ಲಾಟ್ ಬೋರ್ಡ್ ಜನರ ಹತ್ರ ನಮ್ಗೆ ಮಾತಾಡ್ಲಿಕ್ಕೆ ಆಗಲ್ಲ.
ಆಯ್ತು, ಬಾರಿ ಹೌದು.
ಯಾಕಂದ್ರೆ ನಮ್ದು ಮೊದಲು ಬಾರಿತ್ತಲ್ಲ, ಅದಕ್ಕೆ ಆನೆ ಸಾಕುವ ಮಾವುತ ನಮ್ಮಲ್ಲಿ ಕುಡಿಲಿಕ್ಕೆ ಬರ್ತಾ ಇದ್ರು.
ಓ ಹಾ ಹಾ ಹಾ, ಕೇಳು ಕೇಳು ಕೇಳು, ಬೇಡ ಬೇಡ, ನೀವು ಕೇಳಿ, ನೀವು ಕೇಳಿ, ಅವನು ಕೇಳಿ.
ಅವರ ಹತ್ರನೇ ಕೇಳುವಲ್ಲ, ಇವನ್ ಮಾತಾಡೋ ಅಗತ್ಯ ಇಲ್ಲ ಅದೆಲ್ಲ, ಗೊತ್ತಾಯ್ತಲ್ಲ? ಹಲೋ ಮಾವುತ ಬ್ರೋ,
ಮಾವುತ ಬ್ರೋ
ಇದೇನು ಅದೇ ನನ್ನದು ನೀವು ಅಲ್ಲಿ ಊಟಕ್ಕೆಲ್ಲ ಬರ್ತಿದ್ರಲ್ಲ, ಆ ಬಾರದ ಮ್ಯಾನೇಜರ್ ಮಾತಾಡ್ತಿರೋದು. ನಾವೊಂದು ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೇವೆ, ನಾವೊಂದು ಆನೆ ಪರ್ಚೇಸ್ ಮಾಡ್ಬೇಕಂತಿದ್ದೀವಿ.
ಆಯ್ತು ಆಯ್ತು,
ಈ ಆನೆಗೆ ತಿನ್ಲಿಕ್ಕೆ ಎಷ್ಟು ಖರ್ಚಾಗುತ್ತೆ? ಆಹಾ, ಒಂದು ಮೂಟೆ ಅಕ್ಕಿಯ? ಒಂದು ತಿಂಗಳಿಗ?
ತಿಂಗಳು
ಡೌನ್ ಆಗ್ತದೆ ಇರಿ.
ಒಂದು ವಾರಕ್ಕ?
ವಾರಕ್ಕೆ
ಇಲ್ಲ, ಇನ್ನೂ ಡೌನ್ ಆಗ್ತದೆ ಇರಿ.
ಒಂದು ದಿನಕ್ಕ? ಒಂದು ಹೊತ್ತಿಗ?
ಈಗ ಅವನ ಹತ್ರ ಕೇಳಿ, ಆಗ ಹೇಳಿದಲ್ಲ ಕನ್ಫರ್ಮು, ಈಗ ಮೋಸ ಇಲ್ಲ, ಗ್ಯಾರಂಟಿ ಹೇಳಿ. ಈಗ ಎಷ್ಟು ಉಳಿತದೆ ಕೇಳಿ ಅವನ ಹತ್ರ.
ಎಷ್ಟು ಉಳಿತದೆ?
ಎಷ್ಟ ಎಷ್ಟ?
ಫಸ್ಟ್ ಒಂದು 5 ವರ್ಷ ಲಾಸಲ್ಲಿ ಹೋಗ್ತದೆ,
5 ವರ್ಷ.
ಐದಾ? ಒಂದು 7 ವರ್ಷ ತಗೋ ಸೈಲಿ, 7 ವರ್ಷ
ಒಂದು 15 ಇಯರ್ಸ್ ಲಾಸಲ್ಲಿ ಹೋಗ್ತದೆ,
ಅಲ್ಲ ಅಲ್ಲ, ಅದು 20 ವರ್ಷ, 5 ವರ್ಷ ಎಕ್ಸ್ಟ್ರಾ ಇರಲಿ.
25 ವರ್ಷ ಲಾಸಲ್ಲಿ ಹೋಗ್ತದೆ. ನಿಂಗೇನು? 50 ವರ್ಷ ಆದ್ಮೇಲೆ ಆನೆ ಅರ್ಧ ಮೂಟೆ ತಿನ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ.
ಅರ್ಧ.
75 ವರ್ಷ ಆದ್ಮೇಲೆ ಕಾಲು ಮೂಟೆ ತಿನ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. 100 ವರ್ಷ ಆದ್ಮೇಲೆ ಆನೆ ಏನು ತಿನ್ನುವುದೇ ಇಲ್ಲ, ಕಂಪ್ಲೀಟ್ ನಮಗೆ ಪ್ರಾಫಿಟ್.
100 ವರ್ಷ ಆದ್ಮೇಲೆ ಹೀಗೆ ಆನೆ ಸೀದಾ ಸೊಂಡಿಲಿಂದ ಬಂದು ನಿಮ್ಮ ಗೋಡೆಯಲ್ಲಿದ್ದ ಫೋಟೋಗೆ ತಿಲಕ ಇಟ್ಟು ಹೋಗ್ತದೆ.
ಇದೆಂತ ಮುದುಕಿ ಅಂತ ಇದು ಆಮೆಯ? ಹಾ, ಬರ್ತದ ಇಷ್ಟು ವರ್ಷ ಒಟ್ಟರಾಶಿ ಮಾತಾಡ್ತೀನಿ ಮಂಗನಾಗೆ ಎಲ್ಲಾದ್ರೂ.
ನಾನು ಹೇಳ್ತೇನಲ್ಲ, ಇಂಥವ್ರನ್ನೆಲ್ಲ ಯಾಕೆ ನಿಮ್ಮ ಇಲ್ಲಿ ಇಟ್ಟಿದ್ದೀರಾ? ಒದ್ದು ಓಡಿಸಿ ಅವರನ್ನೆಲ್ಲ.
ಏ, ಯಾರಿಗೆ ಒದ್ದು ಓಡಿಸಿದ್ ಯಾರಿಗೆ ಹೇಳಿದ? ನಿಂಗೆ ಗೊತ್ತಿಲ್ಲ, 2 ವರ್ಷ ಕೊರೋನಾ ಟೈಮಲ್ಲಿ ಬಾರ್ ಬಂದಿತ್ತು, ಶೋಕೇಶ್ ಅಲ್ಲಿದ್ದ ಎಲ್ಲ ಮಾಲನ್ನು ಕಾಲ್ ಮಾಡಿದ್ದಾರೆ. ನಾನು ನನ್ನ ಬಿಸ್ನೆಸ್ ಐಡಿಯಾದಿಂದ ಖಾಲಿ ಮಾಡಿದ್ದು, ಯಾರಿಗೆ ಗೊತ್ತಿಲ್ಲ ಇದು.
ಅಲ್ಲ, 2 ವರ್ಷ ಬಾರ್ ಬಂದಿದ್ರು ಕೂಡ ಶೋಕಸಲ್ಲಿರುವಂತ ನೀನು ಲಿಕ್ಕರೆಲ್ಲ ಖಾಲಿ ಮಾಡಿದೀಯ ಅಂತ ಹೇಳಿದ್ರೆ ಮೋಸ್ಟ್ಲಿ ನೀರು ಹಾಕಿ ಕುಡ್ದಿರ್ಬೇಕು.
ಏ ಅಮ್ಮ ಅಮ್ಮ, ಅವನಿಗೆ ಗೊತ್ತಿಲ್ಲ ಅಮ್ಮ, ನಾನ್ ಮಾಡಿ ತೋರಿಸ್ತೇನೆ ನನ್ನ ಹೊಸ ಬಿಸ್ನೆಸ್ ಐಡಿಯಾ ಈಗ ಹೇಳ್ತೇನೆ.
ಹತ್ತಿರ ಒಳ್ಳೊಳ್ಳೆ ಐಡಿಯಾ ಉಂಟು.
ಎಂತ ಕರ್ಮ ಐಡಿಯಾವ, ಎಂತ ಐಡಿಯಾ ಇರೋದು ಸುಮ್ಮನೆ.
ಅಲ್ಲಲ್ಲ, ನಾನೊಂದು ಆಲೋಚನೆ ಮಾಡುದು, ನನ್ನ ಈ ಬಾರಿನ ಪಕ್ಕದಲ್ಲಿ ಬಾಳೆ ಎಲೆ ಮೀನಿನ ಊಟದ ಹೋಟೆಲ್ ಹಾಕಿದ್ರೆ ಹೇಗೆ?
ಈಗಲೇ ನಿಮ್ಮ ಬಾರಿನ ಮುಂದೆ ಟೈಟ್ ಹಾಕಿ ನೆಲದಲ್ಲೆಲ್ಲ ಹೊರಳಾಡ್ತಾ ಇದ್ದಾರೆ. ಒಂದು ವೇಳೆ ಬಾಳೆ ಎಲೆ ಊಟಕ್ಕೆ ನೀವು ಹಾಕಿದ್ರೆ ಚಾಪೆ ಹಾಕಿದೆಲ್ಲ ಅಲ್ಲೇ ಮಲಗ್ಲಿಕ್ಕಿದ್ದಾರೆ ಅವರು. ಅದೆಲ್ಲ ಸ್ಕೀಮಿಗೆ ಹೋಗ್ಬೇಡಿ ನೀವು.
ಬೇಡ ಅಲ್ಲ,
ಅದ್ಯಾರು ಬರ್ತಾ ಇರೋದು?
Ladies and gentlemen, drinking whisky delivered in your ಕಾರ ಬುಡಕ್ಕೆ.
ಚಂದ್ರಲೋಕದಿಂದ ಒಂದು ಹೊಸ ಪ್ರಾಣಿ ಬಂದಿದೆ, ಅದರ ಬಾಲ ಮುಂದೆ ಇದೆ.
ಏ ಕಣ್ಣು ಹೊಡ್ತಿದ್ದಾನ ನಾನಲ್ವನ? ಇದು ನಂದು ಹೊಸ ಬಿಸ್ನೆಸ್ ಐಡಿಯಾ. ಮನೆ ಮನೆಗೆ ವಿಸ್ಕಿ ಬಿಯರ್ ಎಲ್ಲ ಹೋಮ್ ಡೆಲಿವರಿ.
ಮನೆ ಮನೆಗೆ ವಿಸ್ಕಿ ಬಿಯರ್ ಎಲ್ಲ ಹೋಮ್ ಡೆಲಿವರಿ ಮಾಡೋದು ಎಂತ ಐಡಿಯಾ ಮಾರೆ.
ಎಂತ ಡೌಟಾ?
ಹೇಗೆ?
ಏನಿಲ್ಲ, ಇದ್ರ ಒಳಗೆ ಈ ಸೈಡ್ ವಿಸ್ಕಿ ಉಂಟು, ಈ ಸೈಡ್ ಮಾಡಿದ್ರೆ ಬಿಯರ್, ಈ ಸೈಡ್ ಮಾಡಿದ್ರೆ ಸೋಡಾ, ಈ ಸೈಡ್ ಮಾಡಿದ್ರೆ ನೀರು, ಗೊತ್ತಾಯ್ತಾ? ಹೀಗೆ ಮಾಡಿದ್ರೆ ವಿಸ್ಕಿ, ಹೀಗೆ ಮಾಡಿದ್ರೆ ಬಿಯರ್, ಹೀಗೆ ಮಾಡಿದ್ರೆ ನೀರು, ಹೀಗೆ ಮಾಡಿದ್ರೆ ನೀರು. ಏನ್
ಭಯಂಕರ ಐಡಿಯಾ ಮಾರೆ. ಹೀಗೆ ಮಾಡಿದ್ರೆ ವಿಸ್ಕಿ, ಹೀಗೆ ಮಾಡಿದ್ರೆ ಬಿಯರ್, ಹೀಗೆ ಮಾಡಿದ್ರೆ ಸೋಡಾ, ಹೀಗೆ ಮಾಡಿದ್ರೆ ನೀರು.
ಎಂತ ಡೌಟ್ ಉಂಟಾ?
ಹೌದು,
ಏನಿಲ್ಲ, ಇದನ್ನು ಖಾಲಿಗೆ ಅಲ್ಲಾಡಿಸಿದ್ರೆ ಆಯ್ತು, ಇದ್ರಲ್ಲಿ ಬರ್ತದೆ.
ಹೌದಾ?
ಎಂತ ಡೌಟ್ ಉಂಟಾ? ಗ್ಲಾಸ್ ತಗೊಂಬನ್ನಿ, ಗ್ಲಾಸ್ ತಗೊಂಬನ್ನಿ. ಈಗ ಹೇಳ್ತೇನೆ ಎಂತ ಐಡಿಯಾ ಅಂತ ಈಗ ಹೇಳಿ, ಯಾರಿಗೂ ಗೊತ್ತಿಲ್ಲ. ಈಗ ಮಾಡಿದ್ರೆ
ಅಲ್ಲಿ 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 ಇಡಿ, ಅಲ್ಲಿ ಇಡಿ, ಅಲ್ಲಿ ಅಲ್ಲಿ
ಬೇಗ
ಎಂತ ನೀವು ಇದು ಚರ್ಮುರಿ ಮಾಡಿದ ಇಬ್ರು ನಿಂತ್ಕೊಂಡು ಎಂತ ಸಾಯ್ತೀರಾ? ಎಂತ ಉಪ್ಪು ನೀರು ಕುಡಿದು ಸಾಯ್ತೀರಾ ನೀವು? ಎಲ್ಲಿ ಹಿಡಿಬೇಕು ಅಂತ ನಿಮ್ಗೆ ಗೊತ್ತಿಲ್ಲ, ನಿಮ್ಗೆ ಭಾಷೆ ಇಲ್ಲದಾಗೆ ಮಾಡ್ತಾರೆ ಇಲ್ವಾ? ನಿಮ್ಗೆ ಎಂತ, ನಿಂಗೆ ಎಂತ?
ವಿಸ್ಕಿ,
ಬೀರ್
ಹಾ ಬಾ.
Soda soda.
ಹಾಕು, ಸೋಡಾ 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 ಹಾಕು, ಬೇಗ ಸೋಡಾ ಹಾಕವ, ಸೋಡಾ ಹಾಕು ಇದಕ್ಕೆ.
ಬಿಯರ್ ಫಸ್ಟ್ ಕುಡಿಯುದ ಅಂತಲ್ಲ, ಯಾರಾದ್ರೂ ಬಿಯರ್ಗೆ ಸೋಡಾಕ್ತಾರ? ಧರ್ಮಕ್ಕೆ ಉಂಟಂತ ಕುಡಿದೆ, ಹಾಗಾಗಿ ಎಲ್ಲ ಡಬಲ್ ಆದದ್ದು. ನೀ ಎಲ್ಲ ಹೀಗೆ ಮಾಡಿ ಕರ್ಮ. ಹಾ, ಹಾಗೆಲ್ಲ ಐಡಿಯಾ ಗೊತ್ತಾಯ್ತಲ್ಲ.
ಮೇಡಮ್, ಎಂತ ಐಡಿಯಾ ಮೇಡಮ್. ಹೀಗೆ ಮಾಡಿದ್ರೆ ಬಿಯರ್, ಹೀಗೆ ಮಾಡಿದ್ರೆ ವಿಸ್ಕಿ, ಹೀಗೆ ಮಾಡಿದ್ರೆ ಸೋಡಾ, ಹೀಗೆ ಮಾಡಿದ್ರೆ ನೀರು. ಈಗ ಮನೆಗೆ ಎಲ್ಲ ಇವರು ಲಿಕ್ಕರ್ ಎಲ್ಲ ಹೋಮ್ ಡೆಲಿವರಿ ಮಾಡಿದ್ಮೇಲೆ ಕಸ್ಟಮರ್ಗೆ ಅಲ್ಲಿ ಕುಡಿಯುವಾಗ ಅದರೊಟ್ಟಿಗೆ ತಿನ್ಲಿಕ್ಕೆ ಚಕ್ನ ಮೀನು ಬೇಕಾದ್ರೆ,
ಕುಡಿಲಿಕ್ಕೆ ಕಡ್ಲೆ ಎಲ್ಲ ಚಕನ ತಿನ್ಲಿಕ್ಕೆ ಅದು ಟೆನ್ಷನ್ ಇಲ್ಲ, ಅದು ಕಿಸೆಯಲ್ಲಿ ಉಂಟು.
ಚಕನ ಚಕನ ಬೇಕಾದ್ರೆ
ಏ ಏ, ಏ, ಹಾಗೆ ಹುಡುಕಿದ್ರೆ ಸಿಕ್ಕುದಿಲ್ಲ, ಒಳಗೆ ಕೈ ಹಾಕು.
ಗೋಡಂಬಿ ಸಿಕ್ತು, ಗೋಡಂಬಿ ಸಿಕ್ತು.
ಎಲ್ಲಿಂದ ಅಪ್ಪನ ಮನೆಯಿಂದ ಗೋಡಂಬಿ ಮಾರ ಹಾಕಿದ್ದು ಎರಡು ನೆಲ ಕಟ್ಲೆ ಗೋಡಂಬಿ ಎಲ್ಲಿಂದ ಮಾರ? ನಾಳೆ ಊದಿಕೊಳ್ತದ ಅಂತ
ಎಂತ?
ಯಾವುದು
ಹೆಗ್ಲು ಮಾರ.
ಹಾ,
ಈ ತರ ನೇತಾಡಿದ ಮತ್ತೆ ಊದಿಕೊಳ್ಳೋದು ಸಾಯ್ತದ ನೀನು ಸುಮ್ಮನೆ ಎಲ್ಲ. ಅದು ಹೇಳಿ ಅವನಿಗೆ,
ಮತ್ತೆ ನಿಂಗೆ ಅಷ್ಟು ಸಹ ಗೊತ್ತಾಗುದಿಲ್ವಾ? ಪಾಪ, ಅವನ ಹೆಗಲಲ್ಲಿ ನೇತ್ರೆ ಅವನ ಹೆಗಲು ಊದಿಕೊಳ್ಳುದಿಲ್ವಾ?
ಹೇಳಿ ಹೇಳಿ ಅವನಿಗೆ.
ಆದ್ರೆ ಸಹ ನಿನ್ನ ಆ ಡ್ರಿಂಕ್ಸ್ ಇದ್ದು ಪ್ಲಾನಿಗಿಂತ ಸಹ ಆ ಚಕನದ ಪ್ಲಾನ್ ಸೂಪರ್.
ಅವನು ಎಂತ ಎಂತ ಹೇಳಿ ಅವ ಪದೇ ಪದೇ ಎಂತ ಮಾವಿನಕಾಯಿ ಹಣ್ಣಾಯ್ತ ಅಂತ ಒತ್ತಿ ನೋಡುದವ ಸಾವು ಬರ್ಬಾರ್ದು ಹೇಳಿ ಅವನಂತ ಕರ್ಮ.
ಬರ್ಬೇಡ ಮಾರಾಯ, ಸ್ವಲ್ಪ ಅರ್ಥ ಮಾಡಿಕೋ.
ಮತ್ತೆಂತ ಹೇಳಿ.
ನಿನ್ನದು ಚಕನದ ಪ್ಲಾನ್ ಅಂತ
ಅವ ಎಂತ ಗೇರಾಣಿಂದ ಎಂತ ಬೀಜ ಕೀಳುದವ ಪದೇ ಪದೇ ಬಂದು ಬರ್ಬಾರ್ದಂತ ಹೇಳಿ ಅವನಿಗೆ. ನಾವು ಸಹವಾಸ ಬೇಡ ಅವನಿಗೆ, ಮತ್ತೆಂತ ಕರ್ಮ
ಬೇಡ ಮಾರಾಯ, ಯಾಕೆ?
ಮೇಡಮ್, ಇಂಥವ್ರನ್ನೆಲ್ಲ ಕಟ್ಕೊಂಡು ಬೇರೆ ಬೇರೆ ಬಿಸ್ನೆಸ್ ಮಾಡೋ ಐಡಿಯಾ ನಿಮ್ಗೆ ಯಾಕೆ ಬರುತ್ತೆ ಇಂಥದ್ದೆಲ್ಲ ತಲೆಗೆ?
ಅದಾಗೆ ಅಲ್ಲವಾ ವಿಷಯ ಅಂತ ಹೇಳಿದ್ರೆ, ನನಗೆ ಬೇರೆ ಬೇರೆ ಕ್ಷೇತ್ರದಲ್ಲಿ ಬಿಸ್ನೆಸ್ ಮಾಡಿ ತುಂಬಾ ಒಳ್ಳೆ ಹೆಸರು ಮಾಡಿ ಒಂದು ನಾಲ್ಕೂರಲ್ಲಿ ನಂಗೆ ಸನ್ಮಾನ ಮಾಡ್ಬೇಕು ಅಂತ ಆಸೆ.
ಓಹೋ, ಈಗ ನಿಮಗೆ ಸನ್ಮಾನ ಆಗಬೇಕು ಅನ್ನೋ ಉದ್ದೇಶದಿಂದ ನೀವು ಬೇರೆ ಬೇರೆ ಕ್ಷೇತ್ರಕ್ಕೆ ಕೈ ಹಾಕೋದು.
ಹೌದು.
ಈಗ ಬೇರೆ ಬೇರೆ ಕ್ಷೇತ್ರಕ್ಕೆ ಕೈ ಹಾಕಬೇಕು ಆಗಿಲ್ಲ, ಇದ್ದ ಕ್ಷೇತ್ರದಲ್ಲಿ ಒಳ್ಳೆ ಕೆಲಸ ಮಾಡಿದ್ರೆ ನಿಮಗೆ ಸನ್ಮಾನಗಳೆಲ್ಲ ಬರುತ್ತಲ್ಲ.
ಹೌದು.
ಒಂದು ವೇಳೆ ಈ ಕ್ಷೇತ್ರದಲ್ಲಿ ನೀವು ಮಾಡಿದ ಕೆಲಸ ನೋಡಿ ಯಾವುದಾದ್ರೂ ಸಂಘ ಸಂಸ್ಥೆ ನಿಮ್ಮನ್ನು ಗುರುತಿಸಿ ಏನಾದರೂ ಸನ್ಮಾನ ಮಾಡಿದರೆ ಅದರದ್ದು ಸನ್ಮಾನ ಪತ್ರ ನಂಗೆ ಒಂದು ಜೆರಾಕ್ಸ್ ಕೊಡಿ, ನಾನು DCಗೆ ಕೊಟ್ಟು ನಿಮ್ಗೊಂದು ಜಿಲ್ಲಾ ರಾಜ್ಯೋತ್ಸವ ಏನಾದರೂ ಕೊಡಿಸುವ.
ಆದ್ರೆ ಇಷ್ಟರವರೆಗೆ ನಂಗೆ ಎಲ್ಲಿ ಸಹ ಸನ್ಮಾನ ಆಗ್ಲಿಲ್ಲವಾ?
ಅಮ್ಮ. ಇಷ್ಟು ವಯಸ್ಸಾದ್ರೂ ಇಷ್ಟರವರೆಗೆ ಸನ್ಮಾನ ಆಗ್ಲಿಲ್ವಾ?
ಇಲ್ಲ.
ಬಿಡಿ, ಟೆನ್ಷನ್ ಮಾಡಬೇಡಿ. ನಾವು ವೆಯ್ಟರ್ ಎಲ್ಲ ಇದ್ದೇವೆ. ನಾವು ವೆಯ್ಟರ್ ಅಸೋಸಿಯೇಷನ್,
ಯಾರು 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 ಕರೆಕ್ಟ್ ಅಲ್ಲ, ಕರೆಕ್ಟ್ ಅಲ್ಲ, ವೈಟರ್
ನಾವು ವೆಯ್ಟರ್
ಕರೆಕ್ಟ್ ಅಲ್ಲ, ಲಾಸ್ಟ್ ಇದು ಕರೆಕ್ಟ್ ಹೇಳು, ಕರೆಕ್ಟ್ ಹೇಳು.
ವೇಟರ್ನವರ ಸಂಘ,
ಸ್ವಲ್ಪ ಪ್ರೆಷರ್ ಹಾಕಿದಾಗ ಇಂಗ್ಲೀಷಿಂದ ಕನ್ನಡಕ್ಕೆ ಬಂದ.
ನಾವು ವೇಟರ್ನವರ ಸಂಘದವರು ಒಟ್ಟಾಗಿ ನಾವು ನಿಮಗೆ ಸನ್ಮಾನ ಮಾಡ್ತೇವೆ. ನಾನು ನನ್ನದೇ ಒಂದು ಆಡು ಭಾಷೆಯಲ್ಲಿ ನಿಮಗೆ ಸನ್ಮಾನ ಪತ್ರ ರೆಡಿ ಮಾಡ್ತೇನೆ.
ಪತ್ರ
ಓಕೆ ಆದ್ರೆ ಇಟ್ಕೊಂಡೋಗಿ ಕೊಡಿ DCಗೆ, ಇಲ್ಲಾಂದ್ರೆ ಹರಿದು ಬಿಸಾಡಿ.
ಆಯ್ತು ಆಯ್ತು.
ನಾವು ಮಾಡ್ತೇವೆ, ನಮ್ಗೆ ಗೊತ್ತು, ನಾವು ಮಾಡ್ತೇವೆ.
ಮೇಡಮ್, ಈಗ ಒಂದು ವೆಯ್ಟ್ರ್ ಸನ್ಮಾನ ಪತ್ರ ಬರೆಯುವುದು ಆಡು ಭಾಷೆಯಲ್ಲಿ ನನಗೇನೋ ಅದು ಸಮಂಜಸ ಅಂತ ಕಾಣ್ತಾ ಇಲ್ಲ.
ಓ
ಬೇಕಾದ್ರೆ ಯಾರಾದ್ರೂ ಮಾಸ್ಟರ್ ಹತ್ರ ಬರೆಸುವ ನಾವು.
ಬೇಡಪ್ಪ, ಒಳ್ಳೆ ಚಂದ ಬರೀತಾರೆ.
ಅಮ್ಮ ಬಿಡಿ ಅಮ್ಮ, ನಾನು ಬರ್ತೇನಮ್ಮ, ನಿಲ್ಲಿ ಅಮ್ಮ, ಅಮ್ಮ ನಿಲ್ಲಿ
ಆಯ್ತು, ಇರ್ಲಿ, ನಿಮ್ಮದು ಜನ ನಿಮ್ಗೆ ಓಕೆ ಆದ್ರೆ ನಂಗೂ ಓಕೆ.
ಅಷ್ಟೇ.
ಅಮ್ಮ, ನಾನು ಬರ್ತೇನಮ್ಮ.
ಆಯ್ತು ಆಯ್ತು
ಸನ್ಮಾನ ಪತ್ರ ರೆಡಿ ಅಮ್ಮ, ಸನ್ಮಾನ ಪತ್ರ ರೆಡಿ ಅಮ್ಮ.
ಆಯ್ತು.
ಅಮ್ಮ ಕುತ್ಕೊಳ್ಳಿ ಅಮ್ಮ, ಕುತ್ಕೊಳ್ಳಿ ಅಮ್ಮ.
ಸನ್ಮಾನ ಪತ್ರ ಮೀನಾಕ್ಷಿ. ದಿವಂಗತ ಚಂದಯ್ಯ ಹಾಗೂ ದಿವಂಗತ ಸುಗುಣ ದಂಪತಿಯ ಮನೆಯಲ್ಲಿ 1957 ರಾತ್ರಿ 9:30ಕ್ಕೆ ಗರ್ಗಂಡ ಕತ್ತಲೆಯಲ್ಲಿ ಕ್ವಾಂ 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 ಶಬ್ದ. ಮನೆಯವರು ಮೇಣದ ಬಟ್ಟಿ ಹೊತ್ತಿಸಿ ನೋಡುವಾಗ ಗೋಚರಿಸಿದ ಮಗುವೆ ಈ ಪುಟ್ಟ ಕಂದಮ್ಮನ ಮೀನಾಕ್ಷಿಯ ಜನನ.
ಏನು ಕ್ವಾ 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 ಶಬ್ದ? ಮನೇಲಿ ಏನು ಬೆಕ್ಕು ಮಾರಿಟ್ಟದ?
ನಾನು ಫಸ್ಟಿಗೆ ಹೇಳಿದೆ, ನಾನು ಆಡು ಭಾಷೆಯಲ್ಲಿ ನನ್ನೇ ಭಾಷೆಯಲ್ಲಿ ಬರೀ ಅವನಿಗೆ ಹೇಳಿ ಅವನಿಗೆ.
ನನ್ಗೇನು ಕರೆಕ್ಟ್ ಕಾಣ್ತಾ ಇಲ್ಲ, ನಿಮ್ಗೆ ಓಕೆ ಆದ್ರೆ ನನ್ಗೆ ಓಕೆ ಓಕೆ ಇರ್ಲಿ.
ಇರ್ಲಿ ಇರ್ಲಿ, ಬಿಡು ಬಿಡು, ಓದ್ಲಿ ಓದ್ಲಿ ಓದ್ಲಿ.
ಚಿಕ್ಕಂದಿನಲ್ಲಿ ಒಂದಂ ಚೂಟಿ ಇದ್ದ ಹುಡುಗಿ ಹುಡುಗರ ಜೊತೆ ಜಾಸ್ತಿ ಮಿಂಗುಲಾಗುವುದನ್ನು ನೋಡಿ ಊರವರ ಬಾಯಲ್ಲಿ ಬರುತ್ತಿದ್ದ ಶಬ್ದ, ಇದೊಂದು ಮರ್ಯಾದೆ ಬಿಟ್ಟ ಹುಡುಗಿ ಎಂದು ಕರೆಯತೊಡಗಿದರು. ಆದರೂ ಇದನ್ನೆಲ್ಲ ಮೆಟ್ಟಿ ನಿಂತು
ಮೆಟ್ಟಿ
ಇಷ್ಟೆಲ್ಲ ಸಮಸ್ಯೆಗಳನ್ನು ಮೆಟ್ಟಿ ನಿಂತು
ಮೆಟ್ಟಿ
ಪೂತಿನೋ ಪುಟ ತಿರುಗಿಸಿ ನೋಡಿ. ಮುಂದೆ ಹೈಸ್ಕೂಲ್ ವಿದ್ಯಾಭ್ಯಾಸ ಮಾಡುವ ಹೊತ್ತಿನಲ್ಲಿ ಶಾಲೆಯ ಒಬ್ಬ ಹುಡುಗ ಹೇಳಿಯೇ ಬಿಟ್ಟ, ಇದು ಆಗ್ತದೆ. ಆದರೂ ಇದನ್ನೆಲ್ಲ ಮೆಟ್ಟಿ ನಿಂತು
ಇಂತಹ ದೊಡ್ಡ ದೊಡ್ಡ ಸಮಸ್ಯೆಗಳನ್ನೆಲ್ಲ ಮೆಟ್ಟಿ ನಿಂತು
ಪುನಃ ಮೆಟ್ಟಿ ಮೆಟ್ಟಿ ನಿಂತು
ಪೂತಿನೋ ಪುಟ ತಿರುಗಿಸಿ ನೋಡಿ.
ಆ ಒಂದು ಪೇಜಲ್ಲಿ ನಾಲ್ಕೇ ಅಕ್ಷರ.
ಇದೇ ರೀತಿ ಲೂಸ್ ಬಿಟ್ರೆ ಹುಡುಗಿ ಊರು ಕಡೆಗಡೆ ಎಲ್ಲ ಹೋಗ್ತದೆ ಅಂತ ಗ್ರಹಿಸಿ ಮನೆಯವರು ಮದುವೆಗೆ ಕೈ ಹಾಕಿದರು. ಊರಲ್ಲಿ ಸಂಬಂಧ ಸಿಗದನ್ನು ನೋಡಿ ದೂರದ ಬೊಂಬೈಯಿಂದ 4 ಸಂಬಂಧ ತರಿಸಿದರು. ಬಂದ ಸಂಬಂಧಗಳು ಇವರು ಕೊಟ್ಟ ಬಾಳೆಹಣ್ಣು, ಮಿಕ್ಸರ್, ಶರ್ಬತ್ತು ಕುಡಿದು ಇವರ ಮುಖ ನೋಡಿದ ತಕ್ಷಣ, ಯಾರಿಗೆ ಬೇಡದ್ದು ನನ್ನ ತಲೆ ಮೇಲೆ ಹಾಕ್ಲಿಕ್ಕೆ ನೋಡ್ತೀರಾ ಎಂದು ನಾಳೆ ಹೇಳ್ತೇನೆ ಎಂದು ಹೇಳಿ ಹೋದವರು ಇಂದಿಗೂ 30 ವರ್ಷವಾದರೂ ಹತ್ತಿರ ಬರಲಿಲ್ಲ. ಆದರೂ ಇದನ್ನೆಲ್ಲ ಮೆಟ್ಟಿ ನಿಂತು
ಇಂಥ ಎಲ್ಲ ಸಮಸ್ಯೆಗಳನ್ನು ಮೆಟ್ಟಿ ನಿಂತು
ಮೆಟ್ಟಿ ನಿಂತು
ಹಾಗೂ ಹೀಗೂ ಹೇಗೂ ಎಂಬಂತೆ ಒಬ್ಬನೊಂದಿಗೆ ಕನ್ಯಾದಾನವಾಯಿತು. ವಿಶ್ ಮಾಡಲು ಬಂದ ಎಲ್ಲರೂ ಹುಡುಗಿಯ ಕೈಯಲ್ಲಿ ಕವರ್ ಕೊಟ್ಟು ಹುಡುಗನಲ್ಲಿ ಹೇಳುವ ಒಂದೇ ಪದ, ಇದರಲ್ಲಿ ನೀನು ಅಲಕ್ಕ ಹೋದಿ ಮಗ. ಆದರೂ ಇದನ್ನೆಲ್ಲ ಮೆಟ್ಟಿ
ನಿನ್ನ ಆದರೂ ಮೆಟ್ಟಿ ನಿಂತ, ಆದರೂ ಮೆಟ್ಟಿ ನಿಂತ, ಇನ್ನು ಎಲ್ಲಿವರೆಗೆ ಹೋಗ್ತದೆ ಅಂತ ಗೊತ್ತಿಲ್ಲ.
ಅಮ್ಮ ಅಮ್ಮ ಮೇನ್ ವಿಷಯ ಇನ್ನುಂಟಮ್ಮ, ಮೇನ್ ವಿಷಯ ಇನ್ನು ಮಾತಾಡ್ಲಿಕ್ಕೆ ಉಂಟಮ್ಮ, ಮೇನ್ ವಿಷಯ ಅಮ್ಮ.
ಒಳ್ಳೇದು.
ಆದರೂ ಇದನ್ನೆಲ್ಲ ಮೆಟ್ಟಿ ನಿಂತು ಶ್ರೀಯುತರು ಒಂದು ಬ್ಯೂಟಿ ಪಾರ್ಲರ್ ಹಾಗೂ ಒಂದು ಬಾರನ್ನು ನಡೆಸುತ್ತಾ ಸುಖಿ ಸಂಸಾರದಲ್ಲಿದ್ದಾರೆ.
ಬೇಕಾದ ಮುಖ್ಯ ವಿಷಯ ಖಾಲಿ 2 ಸೆಕೆಂಡಲ್ಲಿ ಸ್ವಯಂ ಅಂತ ಪಾಸ್ ಆಗಿದೆ. ಆದರೂ ಮೆಟ್ಟಿ ನಿಂತ, ಆದರೂ ಮೆಟ್ಟಿ ನಿಂತ ಅಂತ ಒಂದು ಹೆಂಗಸನ್ನು ಯಾವ ಯಾವ ಕೆಟ್ಟ ಶಬ್ದದಲ್ಲಿ ಬೈಬಾರ್ದ, ಎಲ್ಲಾ ಶಬ್ದದಲ್ಲಿ ಬೈದು ನಿನ್ನಿಂದ ಸಾವಿನ ಸನ್ಮಾನವ ಮಾರಿ.
ಮೇಡಮ್, ಅದೇ ಅವಂದೇ ಎಲ್ಲ ತಪ್ಪಂತ ಹೇಳಲಿಕ್ಕಾಗಲ್ಲ. ಮತ್ತೆ ಅಂಥವ್ರ ಕೈಯಲ್ಲಿ ನೀವು ಬರೆಯುವಂಥ ಕೆಲಸ ಯಾಕೆ ಕೊಟ್ಟದ್ದು? ನಿಮಗೆ ಸನ್ಮಾನ ಬೇಕು ಸನ್ಮಾನ ಬೇಕು ಅಂತ ಹೇಳಿ ನೀವು ಅವ್ರ ಇವ್ರ ಹತ್ರ ಇನ್ಫ್ಲೂಯೆನ್ಸ್ ಮಾಡಿ ತಗೊಂಡಂಥ ಸನ್ಮಾನದಲ್ಲಿ ನಿಮ್ಗೆ ಏನು ಸಿಗುತ್ತೆ? ಅವ್ರು ಕೊಡುವಂಥ ಸನ್ಮಾನದಲ್ಲಿ ಒಂದು ಮರದ ಸಣ್ಣದೊಂದು ಮೂಮೆಂಟನ್ನು ತಗೊಂಡೋಗಿ ನಿಮ್ಮ ಮನೆ ಶೋಕೇಸಲ್ಲಿ ಇಡುವ ಬದಲು ನೀವು ಮಾಡಿದ ಕೆಲಸ ಖುಷಿಯಾಗಿ ಜನರು ನಿಮ್ಮನ್ನು ಇಲ್ಲಿ ಇಟ್ಟರೆ ಅದೇ ನಿಮಗೆ ನಿಜವಾಗಿ ಸಿಗುವ ಸನ್ಮಾನ. ಈಗಿನ ಕಾಲದಲ್ಲಿ ಸನ್ಮಾನ ಯಾರ್ಯಾರಿಗೆ ಸಿಗುತ್ತೆ? ದೊಡ್ಡ ದೊಡ್ಡ ಗುಡ್ಡ ಅಗ್ದು ಅದಕ್ಕೆ ರೋಡ್ ಮಾಡಿದಂಥ ಮಾಂಜಿ ಇರ್ಬೋದು, ಸಣ್ಣ ಸಣ್ಣ ಸಸಿಯನ್ನು ನೆಟ್ಟು ಸಾಲು ಸಾಲು ಮರ ಆಗಿ ಬೆಳೆಸಿದಂಥ ಸಾಲು ಮರದ ತಿಮ್ಮಕ್ಕಾಗಿರ್ಬೋದು, ಬಸ್ ಸ್ಟ್ಯಾಂಡಲ್ಲಿ ಆ್ಯಪಲ್ ಫ್ರೂಟ್ಸ್ ಎಲ್ಲ ಮಾರಿ ಶಾಲೆ ಕಟ್ಟಿದಂಥ ಹರೇಕಳ ಹಾಜಬ್ಬ ಇರ್ಬೋದು. ಇವರು ಯಾರೂ ಕೂಡ ಸನ್ಮಾನವನ್ನು ಹುಡುಕಿ ಹೋದವರಲ್ಲ, ಅವರು ಮಾಡಿದ ಕೆಲಸ ನೋಡಿ ಸನ್ಮಾನನೇ ಅವರನ್ನು ಹುಡುಕೊಂಡು ಬಂದದ್ದು.